ನಮಸ್ಕಾರ ಕರ್ನಾಟಕ. ಈ ಧರ್ಮಸ್ಥಳ ಪ್ರಕರಣದಲ್ಲಿ ಯಾವ ರಾಜಕಾರಣಿ ಶ್ರೀಮಂತರ ಮಕ್ಕಳು ಯಾರೂ ಕೂಡ ಇಲ್ಲಿ ಅತ್ಯಾಚಾರಕ್ಕೊಳಗಾಗಿ ತೀರೋಗಿಲ್ಲ. ಇಲ್ಲಿ ಧರ್ಮಸ್ಥಳದಲ್ಲಿ ಹತ್ಯೆ ಆಗಿ ತೀರೋಗಿರೋದು ಜನಸಾಮಾನ್ಯರು, ಸಾಮಾನ್ಯ ಜನರ ಮನೆ ಮಕ್ಕಳು, ಸಾಮಾನ್ಯ ಜನರ ವ್ಯಕ್ತಿಗಳು ಈ ಧರ್ಮಸ್ಥಳದಲ್ಲಿ ಕಾಣೆ ಆಗ್ತಾರೆ. ಪೊಲೀಸ್ ರಿಪೋರ್ಟ್ ಸಿ ರಿಪೋರ್ಟ್ ಆಗುತ್ತೆ. ಸಿ ರಿಪೋರ್ಟ್ ಅಂತಂದ್ರೆ ನಾವು ಇವ್ರನ್ನ ಹುಡ್ಕಕ್ಕೆ ಆಗಿಲ್ಲ ಅಂತ. ಕಮಿಂಗ್ ಸ್ಟ್ರೈಟ್ ಟು ರಾಜಕೀಯದ ಮೂರೂ ಪಾರ್ಟಿಗಳ ಲೆಕ್ಕ ಹಾಕಿದ್ರೆ ಜೆಡಿಎಸ್ ನಿಲುವೇನು? ಧರ್ಮಸ್ಥಳದಲ್ಲಿ ನಡೆದಿರುವ ಈ ಹತ್ಯಾಕಾಂಡದ ಜೆಡಿಎಸ್ ನಿಲುವೇನು ಅಂತಂದ್ರೆ, ಓಪನ್ ಆಗಿ ಕುಮಾರಸ್ವಾಮಿ ಮತ್ತೆ ನಿಖಿಲ್ ಕುಮಾರಸ್ವಾಮಿ ಓಪನ್ ಆಗಿ ಇಲ್ಲ, ನಾವು ದೇವಸ್ಥಾನದ ಪರವಾಗಿದ್ದೀವಿ ಅಂತ ಹೇಳ್ತಾರೆ. ನೀವು ದೇವಸ್ಥಾನದ ಪರವಾಗಿದ್ದೀರಿ, ಅದ ಸಮಸ್ಯೆ ಅಲ್ಲ. ಅಲ್ಲಿ ನಡೆದಿರುವ ಕೊಲೆಗಳನ್ನ ನ್ಯಾಯದ ವಿರುದ್ಧವಾಗಿ ಹಾಕಿದ್ದೀರಾ ಅನ್ನೋದೊಂದು ಪ್ರಶ್ನೆ ನಮಗೆ ಕಾಡ್ತಾ ಇದೆ. It is not only JDS. JDS open ಆಗಿ ಬೀದಿಗಿಳಿದು ಮಾಡ್ತು. ಬಿಜೆಪಿಯವರು I think intervals ಅಲ್ಲಿ ಧರ್ಮಸ್ಥಳಕ್ಕೆ ಹೋಗಿ ಧರ್ಮಸ್ಥಳದ ಏನೋ ವೀರೇಂದ್ರ ಹೆಗ್ಗಡೆ, ನಾವು ವೀರೇಂದ್ರ ಹೆಗ್ಗಡೆ ಪರವಾಗಿದ್ದೀವಿ, ನಮ್ಗೇನ್ ಸಮಸ್ಯೆ ಇಲ್ಲ. ನಮ್ಗೆ ಕೊಲೆಗಳಾಗಿರೋದಕ್ಕೆ ನ್ಯಾಯದ ವಿರುದ್ಧವಾಗಿ ನಿಂತಿದ್ದೀರಲ್ಲ, ಅದಕ್ಕಾಗಿ ನಾವು ಮಾತಾಡ್ತಾ ಇದ್ದೀವಿ. ನಾವು ಕುಮಾರಸ್ವಾಮಿ ಬಗ್ಗೆ, ನಿಖಿಲ್ ಕುಮಾರಸ್ವಾಮಿ ಬಗ್ಗೆ, ಬಿಜೆಪಿ ಅವ್ರ ಬಗ್ಗೆ, ಕಾಂಗ್ರೆಸ್ ಅವ್ರ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀವಿ ಅಂತಂದ್ರೆ, ನೀವು ವೀರೇಂದ್ರ ಹೆಗ್ಗಡೆ ಜೊತೆ ನಿಂತ್ಕೊಳ್ಳಿ, ಸಮಸ್ಯೆ ಇಲ್ಲ. ಧರ್ಮಸ್ಥಳ ಜೊತೆ ನಿಂತ್ಕೊಳ್ಳಿ. ತನಿಖೆ ಮಾಡಬೇಡಿ ಅಂತ ಅಡ್ಡ ನಿಂತ್ಕೊಂತ ಇದ್ದೀರಲ್ಲ, ತನಿಖೆ ಮಾಡಬೇಡಿ ಅಂತ ಪದೇ ಪದೇ ಅಡ್ಡ ಆಗ್ತಾ ಇದ್ದೀರಲ್ಲ, ಇದರ ವಿರುದ್ಧವಾಗಿ ನಮ್ಮ ಧ್ವನಿ ಇದೆ. ಬಿಜೆಪಿ ಇನ್ಸ್ಟಾಲ್ಮೆಂಟ್ ಅಲ್ಲಿ ಹೋಗುತ್ತೆ. 100 100 ಜನ, 200 200 ಜನ, 400 ಕಾರು, 5,000 ಜನ, ಒಂದ್ ಕಡೆ ವಿಜಿ, ಒಂದ್ ಕಡೆ ಸಿಟಿ, ಒಂದ್ ಕಡೆ ಓಟಿ, ಒಂದ್ ಕಡೆ ಬೋಟಿ ಎಲ್ಲ ಹೋಗ್ತವೆ. ಈಗ ಕಾಂಗ್ರೆಸ್ ಅವ್ರು ಬರೋಣ. ಕಾಂಗ್ರೆಸ್ ಅವ್ರ ನಿಲುವೇನು? ಈ ಕೆಲಸ ಆಗಕ್ಕೆ ಮುಂಚೆ ಅಸೆಂಬ್ಲಿನಲ್ಲಿ ಮಾತಾಡ್ಬೇಕಾದ್ರೆ ಡಿ ಕೆ ಶಿವಕುಮಾರ್ ಎಂಟೈರ್ ತನಿಖೆನೇ ಏನೋ ಖಾಲಿ ಡಬ್ಬ ಇದ್ದಂಗಿದೆ ಅಂತ ನೀವೆಲ್ಲ ಕೇಳಿದ್ರಿ. ಅಂದ್ರೆ ಡಿ ಕೆ ಶಿವಕುಮಾರನ ಆ ಒಂದು magnitude of mind and support ಈ ತನಿಖೆನ ಮುಚ್ಚಾಕ್ಬೇಕು ಅಂತ. ನಾನು ಯಾರ ಪರವಾಗಿ ಅಂತ ಹೇಳಕ್ ಹೋಗಲ್ಲ. ಈ ತನಿಖೆನ ಏನನ ಮಾಡಿ ಮುಚ್ಚಾಕ್ಬೇಕು ಅನ್ನೋದು ಡಿ ಕೆ ಶಿವಕುಮಾರ್ ಅವರ ಮಾನಸಿಕ ಸ್ಥಿತಿ, ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರ ಮಾನಸಿಕ ಸ್ಥಿತಿ, ದಿನೇಶ್ ಗುಂಡೂರಾವ್ ಅವರ ಮಾನಸಿಕ ಸ್ಥಿತಿ. ಹೆಂಗನ ಮಾಡಿ ಈ ಕೇಸನ್ನ ಮುಚ್ಚಾಕ್ಬೇಕು. ಏನೋ ಲಕ್ಷ್ಮಿ ಹೆಬ್ಬಾಳ್ಕರ್, "ಏ, ಎಲ್ಲ ಡಿ.ಕೆ. ಶಿವಕುಮಾರ್ ಹೇಳಿದ್ ಕರೆಕ್ಟು" ಅಂತ ಹೇಳಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರ ಮನಸ್ಥಿತಿನೂ ಅಷ್ಟೇನೆ, ಹೆಂಗನ ಮಾಡಿ ಈ ಧರ್ಮಸ್ಥಳ ಕೇಸನ್ನ ಮುಚ್ಚಾಕಿ ಕೈ ತೊಳ್ಕೊಂಡು, "ಏ, ನಮ್ಮದೇ ಆಗಿ ನಾವು ಬಿಸ್ನೆಸ್ ಮಾಡ್ಕೊಂಡು ಹೋಗೋಣ, ನಮ್ ಕಾಂಗ್ರೆಸ್ ಇನ್ನೊಂದು 2 ವರ್ಷ ಇದೆ." ಅವ್ರು ಯಾರಿಗೂ ಕೂಡ ಧರ್ಮಸ್ಥಳದ ಈ ಹತ್ಯಾಕಾಂಡಕ್ಕೆ ನ್ಯಾಯ ಕೊಡ್ಬೇಕಂತ ಯಾರ ಮನಸ್ಸಲ್ಲೂ ಇಲ್ಲ, ಇನ್ಕ್ಲೂಡಿಂಗ್ ಕಾಂಗ್ರೆಸ್. ಕಾಂಗ್ರೆಸ್ ಅವರು ನೇರವಾಗಿ ಆನ್ ರೆಕಾರ್ಡ್ ಈ ಕೊಲೆಗಳಿಗೆ ನ್ಯಾಯ ಸಿಗಬಾರದು ಅಂತ ಹೋರಾಟ ಮಾಡ್ತಾರೆ. ಎಲ್ಲಿ ಅಂತ ಕೇಳ್ತೀರಾ? ಹೈಕೋರ್ಟ್ ಅಲ್ಲಿ ಮಾನ್ಯ ಸರ್ಕಾರದ ವಕೀಲರಾದಂತ ಅಭಿಯೋಜಕರ ಏನೋ ಹೇಳ್ತಾರಲ್ಲ, I think government advocate Jagadish ಅವರು ಸರ್ಕಾರದ ಪರವಾಗಿ ಏನು ವಾದ ಮಂಡಿಸ್ತಾ ಇದ್ದಾರೆ ಅಂತಂದ್ರೆ, ಇದೊಂದು ಷಡ್ಯಂತ್ರ ಅಂದ್ರೆ ಧರ್ಮಸ್ಥಳದಲ್ಲಿ ಷಡ್ಯಂತ್ರ ಅಂತ. ಯಾರು, ಯಾರ ವಿರುದ್ಧವಾಗಿ ಕೊಲೆಗಳ ಮತ್ತೆ ಯಾರು ಮಾಡಿದ್ದು ಅದನ್ನ ಯಾರು ಹೇಳ್ಬೇಕಲ್ಲ ಈ ಕಾಂಗ್ರೆಸ್ ಸರ್ಕಾರ. ಕಾಂಗ್ರೆಸ್ ಸರ್ಕಾರ ಹೈಕೋರ್ಟ್ ಅಲ್ಲಿ ತುಕಾರಾಮ್ ಮತ್ತೆ ಅವರ ಅಪ್ಲಿಕೇಶನ್ ಅಲ್ಲಿ ಇವ್ರ ವಾದ ಏನ್ ಗೊತ್ತಾ? ಕಾಂಗ್ರೆಸ್ ಅವರು, ಇನ್ಕ್ಲೂಡಿಂಗ್ ಸಿದ್ದರಾಮಯ್ಯನವರ ಸರ್ಕಾರದ ವಾದ, ಸಿದ್ದರಾಮಯ್ಯನವರು ನಿಜವಾಗ್ಲೂ ನಿಮ್ಮಿಂದ ಇದನ್ನ ಅಪೇಕ್ಷೆನೆ ನಾವು ಮಾಡೇ ಇರ್ಲಿಲ್ಲ. ಪೊನ್ನಣ್ಣ ಒಂದ್ ಕಡೆ ಸ್ಟೇಟ್ಮೆಂಟ್ ಕೊಡ್ತಾರೆ, ನಾನು ಪೊನ್ನಣ್ಣ ಹೇಳಿದ್ದು ಉತ್ತೇಜನ ಪೂರ್ವಕ ಆಗಿದ್ದೆ ಅಂತಂದ್ರೆ, ಅವ್ರು ಹೇಳೋದೇನು ಅಂತಂದ್ರೆ, ಜಲ್ದಿ ಖತಮ್ ಮಾಡ್ತೀವಿ ಕೇಸನ್ನ ಅಂತಂದ್ರೆ ಮುಗ್ಸಾಕ್ತೀವಿ ಅಂತ. ಮುಗ್ಸಾಕೋಸ್ಕರ ನಿನ್ನೆ ಹೈಕೋರ್ಟ್ ಅಲ್ಲಿ ವಾದ ಮಾಡ್ತಾವ್ರೆ, ಷಡ್ಯಂತ್ರ ಮಾಡೋದ್ರಿಂದ ಏನು ನಡೆದೇ ಇಲ್ಲಂತೆ. ಆಮೇಲೆ ಆ ಭೀಮನಿಂದ ಯಾರೋ ಒಂದು ಗ್ಯಾಂಗ್ ಇದೆಯಂತೆ. ರೇ, ಭೀಮನ ಕ್ಲೇಮ್ ಏನು? ಅಲ್ಲಿ ಹೆಣಗಳನ್ನ ಅನಧಿಕೃತವಾಗಿ ಊತ ಹಾಕಿದ್ದಾರೆ, ಅದೇ ಕ್ಲೇಮು. ವಿಠಲ್ ಗೌಡನ ಕ್ಲೇಮ್ ಏನು? ಅನಧಿಕೃತವಾಗಿ ಹೆಣಗಳನ್ನ ಹೂಳಾಗಿದೆ. The fact is, ನಿನ್ನೆ ಬಂಗ್ಲೆಗುಡ್ಡದಲ್ಲಿ ಏಳು ಸಿಕ್ಕಿದೆಯಲ್ಲ, ಅವರ ಕ್ಲೇಮ್ಗೆ ಎವಿಡೆನ್ಸ್ ಸಿಕ್ಕಿದೆಯಲ್ಲ, ಮತ್ತೆ ಸುಳ್ಳು ಯಾಕೆ ಹೇಳ್ತಾ ಇದ್ದೀರಾ ಹೈಕೋರ್ಟ್ಗೆ? ಹೈಕೋರ್ಟ್ಗೆ ಕಾಂಗ್ರೆಸ್ ಸರ್ಕಾರ ಸುಳ್ಳು ಹೇಳ್ತಾ ಇದೆ. ಯಾಕೆ ಹೇಳ್ತಾ ಇದೆ? ಸಿದ್ದರಾಮಯ್ಯ ಉತ್ತರ ಕೊಡ್ಬೇಕು. ಯಾಕೆ ಹೇಳ್ತಾ ಇದ್ದಾರೆ? ಡೆಪ್ಯೂಟಿ ಸಿಎಂ ಡಿ.ಕೆ. ಶಿವಕುಮಾರ್ ಉತ್ತರ ಕೊಡ್ಬೇಕು. ಯಾಕೆ ಸುಳ್ಳು ಹೇಳ್ತಾ ಇದ್ದಾರೆ? ಹೋಮ್ ಮಿನಿಸ್ಟರ್ ಉತ್ತರ ಕೊಡ್ಬೇಕು. ಯಾಕೆ ಸುಳ್ಳು ಹೇಳ್ತಾ ಇದ್ದಾರೆ? ಹೈಕೋರ್ಟ್ಗೆ ದಿಕ್ ತಪ್ಪಿಸ್ತಾ ಇದ್ದಾರೆ. ಪೊನ್ನಣ್ಣ ಅವರು ಉತ್ತರ ಕೊಡ್ಬೇಕು. ಯಾಕೆ ಹೈಕೋರ್ಟ್ಗೆ ದಿಕ್ಕು ತಪ್ಪಿಸ್ತಾವ್ರೆ? ಲಕ್ಷ್ಮಿ ಹೆಬ್ಬಾಳ್ಕರ್ ಉತ್ತರ ಕೊಡ್ಬೇಕು. ಬಡವ್ರ ಮಕ್ಕಳ ಸತ್ತಿರೋದು, ಸತ್ರೆ ಸಾಯ್ಲಿ. ನಮ್ಮ ಸರ್ಕಾರದವ್ರು ಯಾಕೆ ಈ ಧರ್ಮಸ್ಥಳದ ಹತ್ಯಾಕಾಂಡನ ನಾವು ಯಾಕೆ ಮುಟ್ಟಬೇಕು? ಇದು ಗಬ್ಬು. ಇನ್ನೇನು ದುಡ್ಡು ಮಾಡದ ನಿಮ್ಮ ಕೆಲಸ? ಅಧಿಕಾರದಲ್ಲಿ ಮಜಾ ಮಾಡದ ನಿಮ್ ಕೆಲಸ? ನ್ಯಾಯ ಕೊಡಕ್ ಯೋಗ್ಯತೆ ಇಲ್ಲ ಅಂತಂದ್ರೆ ಆ ಬಿಜೆಪಿಯವ್ರ ಮೇಲೆ ಆರೋಪ ಮಾಡ್ಕೊಂಡು ಅಧಿಕಾರಕ್ಕೆ ಹೆಂಗ್ ಬಂದ್ರಿ ನೀವು? How did you come to power? We never expected this from Siddaramaiah. ಅಲ್ರಿ ಸಿದ್ದರಾಮಯ್ಯನವ್ರೆ, ನೀವು ಸಿಎಂ ಆಗ್ಬಿಟ್ರೆ ನಿಮ್ಮ ಏನ್ ಷಡ್ಯಂತ್ರ ಇದೆ ರೀ? ಬಾಯ್ ಬಿಟ್ಟು ಹೇಳ್ರಿ. ನಿಮ್ SITಗೆ, ನಿಮ್ SIT ಬಾಯಿನ ಬೀಗ ಹಾಕಿದ್ದೀರಾ. ನೀವುಗಳು ಬ್ರೀಫ್ ಮಾಡಲ್ಲ, ಎಲ್ಲ ಬಚ್ಚಿಕೊಂಡು ಕೆಲಸ ಮಾಡ್ತಾ ಇದ್ದೀರಲ್ಲ.
ಯಾರನ್ನು ಉಳ್ಸೋಕೋಸ್ಕರ ಕೆಲಸ ಮಾಡ್ತಾ ಇದ್ದೀರಾ ಸಿಎಂ ಸಿದ್ದರಾಮಯ್ಯನವರೇ? ಹೋಮ್ ಮಿನಿಸ್ಟರ್ ಪರಮೇಶ್ವರ್, ಡಿ.ಕೆ. ಶಿವಕುಮಾರ್, 1400 ಕೋಟಿ ಡಿಕ್ಲೇರ್ಡ್ ಹೆಲಿಕಾಪ್ಟರ್. ಹೇಳ್ರಿ ಡಿ.ಕೆ. ಶಿವಕುಮಾರ್, ಇದನ್ನೇನ ನೀವು ಖಾಲಿ ಡಬ್ಬ ಅಂದಿದ್ದು? ಖಾಲಿ ಡಬ್ಬ ಅಲ್ರಿ, ಏಳು ಪಳವಳಿಕೆ ಸಿಕ್ಕಿದೆ. ಮೊದಲನೇ ದಿವಸ ಐದು, ಎರಡನೇ ದಿವಸ ಏಳು. ಯಾರ್ದಿದು? ಸರ್ಕಾರ ಯಾಕೆ ಷಡ್ಯಂತ್ರ ಅಂತ ಹೇಳ್ತಾ ಇದ್ದೀರಾ? ವಿಠಲ್ ಗೌಡ ಹೇಳಿದ್ದು ಅನಧಿಕೃತವಾಗಿ ಹೆಣಗಳನ್ನ ಹೂಳಾಗಿದೆ. ಕೊಂದೋರ್ ಯಾರು ನೀವು ಎಸ್ಟಾಬ್ಲಿಷ್ ಮಾಡಬೇಕು, ಯಾರು ಸಾಯಿಸಿದ್ದು. ಆಮೇಲೆ ಅದಕ್ಕೆ ಲೀಗಲ್ ಎವಿಡೆನ್ಸ್ ಆಗಿ 1984ರಿಂದ ದಾಖಲೆ ಇದೆ. ಧರ್ಮಸ್ಥಳದ ವಿರುದ್ಧವಾಗಿ 1984ರಿಂದ ದಾಖಲೆ ಇದೆ. ರಾಮಕೃಷ್ಣ ಹೆಗಡೆ ಅವರ ಕಾಲದಲ್ಲಿ ಇದೇ ಸೆಷನ್ ಅಲ್ಲಿ ಡಿಬೇಟ್ ಆಯ್ತು ಅಂತ ಇದೇ ಭೀಮನ ಅಡ್ವೊಕೇಟ್ ಧನಂಜಯ ಅವರು ಆನ್ ರೆಕಾರ್ಡ್ ಮಾಧ್ಯಮದ ಮುಂದೆ ಹೇಳಿದ್ದಾರೆ. ಭೀಮನ ಅಡ್ವೊಕೇಟ್ ಧನಂಜಯ ಅವರು 1984ರಲ್ಲಿ ಧರ್ಮ ಇರೋ ಏನೋ I think Ramakrishna Hegde ಅವರ ಸಮಯದಲ್ಲಿ ಧರ್ಮಸ್ಥಳದ ಈ ಹತ್ಯಾಕಾಂಡದ ಬಗ್ಗೆ ಚರ್ಚೆ ಆಗಿದೆ. ಸೆಷನ್ ಅಲ್ಲಿ ನಡವಳಿಕೆಗಳಿದೆ, ಆನ್ ರೆಕಾರ್ಡ್ ಇದೆ, ಸೆಷನ್ ಅಲ್ಲಿ ಡಿಸ್ಕಷನ್ ಆಗಿದೆ. 84ರಲ್ಲಿ ಡಿಸ್ಕಸ್ ಆಗುತ್ತೆ, ಏನು ತನಿಖೆ ಆಗಲ್ಲ. ಯಾರು ಮುಚ್ಕೊಂಬಂದ್ರು 84ರಿಂದ? ಎಲ್ಲ ಗೆದ್ದಂತ ಎಲ್ಲಾ ಸರ್ಕಾರಗಳು, ಜೆಡಿಎಸ್, ಬಿಜೆಪಿ, ಕಾಂಗ್ರೆಸ್, ನೀವು ಮೂರೇ ಜನ ಇದ್ದಿದ್ದು. ನೀವು ಮೂರು ಜನ ಮುಚ್ಕೊಂಡ್ ಬರ್ತಾ ಇದ್ದೀರಾ. ಇವತ್ತು ಮುಚ್ಚಕ್ಕೆ ಪ್ರಯತ್ನ ಬೀಳ್ತಾ ಇದ್ದೀರಾ ಯಾಕೆ? ಯಾರ ಇದಕ್ಕೋಸ್ಕರನ ಕರ್ನಾಟಕದ 6 ಕೋಟಿ ಕನ್ನಡಿಗರು ಕಾಂಗ್ರೆಸ್ ಅವ್ರಿಗೆ ಓಟ್ ಹಾಕಿದ್ದು? ಇದಕ್ಕೆ ಓಟ್ ಹಾಕಿದ್ದು? ಯಾರು ಷಡ್ಯಂತ್ರ ಮಾಡ್ತಿರೋದು? ನೀವೇ ಷಡ್ಯಂತ್ರ ಮಾಡ್ತಿರೋದು ಮುಚ್ಚಾಕೀಗ. ನೀವೇನ್ ಅನ್ಕೊಂಡಿದ್ದೀರಾ? ಅಷ್ಟು ಈಸಿನಾ? ಅಷ್ಟು ಈಸಿನಾ? ನೀವು ಹೈಕೋರ್ಟ್ಗೆ ಸುಳ್ಳು ಹೇಳಿದ್ರೆ ನಾವು ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ, ಧರಣಿ ಕೂತ್ಕೊಂತೀವಿ. We will sit on ಧರಣಿ. ಬೆಂಗಳೂರಲ್ಲಿ ಧರಣಿ ಕೂತ್ಕೊಂತೀರಿ, ಅಮರಣ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ, ನಾವು ಬಿಡಲ್ಲ. 1984ರಲ್ಲಿ ಸೆಷನ್ ಅಲ್ಲಿ ಚರ್ಚೆ ಆಗತ್ತೆ ಈ ವಿಚಾರ. ರಾಮಕೃಷ್ಣ ಹೆಗಡೆ ಅವರು ಸಿಎಂ ಆಗಿರ್ಬೇಕಾರೆ ಈ ಪೊನ್ನಣ್ಣ ಹೇಳ್ತಾನೆ ಜಲ್ದಿ ಮುಗಿಸ್ತೀವಿ ಅಂತ. ಏನ್ ಮುಗಿಸ್ತೀರಾ? ಅಲ್ಲಿ ಸ್ಕೆಚ್ ಹಾಕೊಂಡು ಅಲ್ಲಿ ಹೈಕೋರ್ಟ್ ಅನ್ನ ದಿಕ್ಕು ತಪ್ಸಕ್ಕೆ ಟ್ರೈ ಮಾಡ್ತಾ ಇದ್ದೀರಾ? Definitely it is not possible. ನೀವು ಮಾಡಿ ಈ ಕೇಸನ್ನ ನೀವಾಗ ನೀವೇ ಗಬ್ಬೆಬ್ಬರಿಸ್ತಾ ಇದ್ದೀರಾ. ನಾನು ಅವತ್ತೇ ಹೇಳ್ದೆ, ಐದು ಎಫ್ಐಆರ್ ಮಾಡಿದ್ರಿ ನನ್ನ ಮೇಲೆ, ಅವನ ಸಮೀರ್ ಮೇಲೆ ಎಫ್ಐಆರ್ಗಳು ಮಾಡಿದ್ರಿ. ನಿಮ್ಮ ಷಡ್ಯಂತ್ರ ನಮ್ಮನ್ನ ಎದುರಿಸೋದು, ಬೆದರ್ಸೋದು, ಎಫ್ಐಆರ್ ಹಾಕೋದು, ಯಾವನು ಕೇರ್ ಮಾಡಲ್ಲ ಇಲ್ಲಿ. ಈಗ ಮುಂದೊಂದು ಹೆಜ್ಜೆ ಹೋಗಿ ಹೈಕೋರ್ಟ್ಗೆ ದಿಕ್ ತಪ್ಪಿಸ್ತಾ ಇದ್ದೀರಾ. ಆ ಏಳು ಪಳವಳಿಕೆ ಯಾರಪ್ಪಂದು ಹೇಳಿ. ಆ ಬಂಗ್ಲೆ ಗುಡ್ಡದಲ್ಲಿ ಏಳು ಪಳವಳಿಕೆ ಸಿಕ್ಕಿದೆ. ಇವತ್ತು ಕೂಡ SIT ಬಾಯನ್ನ ಬಿಚ್ತಾ ಇಲ್ಲ. ಯಾಕೆ? ಸರ್ಕಾರದವ್ರು ಹೇಳ್ಕೊಟ್ಟಿದ್ದೀರಾ ಮಾತಾಡ್ಬೇಡ ಅಂತ.
ಸತ್ಯ ಇದ್ರೆ ಮಾತಾಡ್ಸಿ ಸಿದ್ದರಾಮಯ್ಯನವ್ರೆ. ಯಾಕೆ ಮಾತಾಡಿಸ್ತಾ ಇಲ್ಲ SIT ಕೈಯಲ್ಲಿ? SIT ಬಾಯಿಗೆ ಯಾಕೆ ಬೀಗ ಹಾಕಿದ್ದೀರಾ? Why there is a lock on SIT lips? ಯಾಕೆ? ಷಡ್ಯಂತ್ರ ಮಾಡ್ತಾ ಇರೋದು ಸರ್ಕಾರ, ಷಡ್ಯಂತ್ರ ಮಾಡ್ತಾ ಇರೋದು ವಿರೋಧ ಪಕ್ಷದವರು, ಷಡ್ಯಂತ್ರ ಮಾಡ್ತಾ ಇರೋರು JDS ಅವರು. ಈ ಕೊಲೆಗಳನ್ನ ಮುಚ್ಚಾಕಿ ಯಾವನ್ನೋ ಬಚಾವ್ ಮಾಡಕ್ಕೆ ನಿಂತ್ಕೊಂಡಿರುವಂತ ಮೂರು ಜನ, ಮೂರು ಪಾರ್ಟಿಯವರು, ನಿಜವಾಗ್ಲೂ ನೀವು ಮನುಷ್ಯರ? This is the question what people are asking. ನಾನು ಜನಗಳ ಪರವಾಗಿ ನಿಮ್ಮನ್ನ ಕೇಳ್ತಾ ಇದ್ದೀನಿ. ಅವ್ನು ಯಾರೋ ಇಲ್ಲಿ ನೋಡಿ, ನಾನು ಇಲ್ಲಿ ಧರ್ಮಸ್ಥಳ ವಿಚಾರ ಮಾತಾಡ್ತಿದ್ರೆ ಬೆಳ್ಳಿ ಕಾಚ ಬೆಳ್ಳಿ ಬ್ರಾ ಅಂತ ಹಾಕ್ತೇನೆ. ಲೇ, ಎಂತ ತೆವಳ್ ನನ್ ಮಕ್ಕಳ ನೀವಲ್ಲಿ. ಅದಕ್ಕೆ ಇಂಥ ಲೂಟಿಕೋರ ರಾಜಕಾರಣಿಗಳು, ನಿಮ್ಮಂತ ಪರೋಡಿ ನನ್ ಮಕ್ಕಳು ಕಿತ್ತಾಡ್ಕೊಂಡು, ಕುಡ್ಕೊಂಡು, ಗಾಂಜಾ ಹೊಡ್ಕೊಂಡು, ತಿಕ್ಕಲ್ ತಿಕ್ಕಲಾಗಿ ಮೆಸೇಜ್ ಹಾಕೊಂಡು, ಬೇಡದಿ ಕೆಲಸ ಮಾಡ್ಕೊಂಡು, ಗಲಾಟೆಗಳು ಮಾಡ್ಕೊಂಡು, ವೀಲಿಂಗ್ ಮಾಡ್ಕೊಂಡು, ಕಳ್ತನ ಮಾಡ್ಕೊಂಡಿದ್ರೆ ನಮ್ಮ ದೇಶವನ್ನ, ರಾಜ್ಯವನ್ನ ಲೂಟಿ ಮಾಡ್ತಾ ಇರೋ ಮಹಾ ದರೋಡೆಕೋರರು ಏನಕ್ಕೆ ಸೇರ್ಕೊಂಡಿದ್ದಾರೆ ಅಂತ ನಿಮ್ಮಂತ ಮಹಾನುಭಾವರು ಅಲ್ಲಿ ಫೇಸ್ಬುಕ್ ಅಲ್ಲಿ ಕಿತ್ತೋಗಿರೋ ಕಮೆಂಟು ಅಲ್ಲಿ ನಮ್ಮ ಟೀಮ್ ಹಂಗೆ ವಾಚ್ ಮಾಡ್ತದೆ, ಹಂಗೆ ಬ್ಲಾಕ್ ಮಾಡಿ ನಿಮ್ಮನ್ನ ಹಂಗೆ ಹೊರಗಡೆ ಹಾಕ್ತಾರೆ. ನಿಮ್ಮ ಬಗ್ಗೆ ಮಾತಾಡದೆ ವೇಸ್ಟ್ ಅಲ್ಲಿ ಬೇವರ್ಸಿಗಳ. ಬೆಳ್ಳಿ ಕಾಚ ಬೆಳ್ಳಿ ಬ್ರಾನ ಹೋಗ್ ಮನೆಗೆ ಹಾಕ ಲೇ ಬೇವರ್ಸಿ, ಅಕ್ಕ ಬೇಡ ಅಂತಾರೆ ಯಾರು? ನಿನ್ಗೆ ಯೋಗ್ಯತೆ ಇದ್ರೆ. ಇನ್ನೂ ಬೇಕು ಅಂದ್ರೆ ಆ JDS ಶರವಣನ್ ಕೇಳು, ಎಲ್ ಸಿಗುತ್ತೆ ಬೆಳ್ಳಿ ಕಾಚ ಬೆಳ್ಳಿ ಬ್ರಾ, ಹೋಗ್ ಹಾಕೊಂಡ್ ಸಾಯಿ, ಅಲ್ಲೇನ್ ಬರೀತೀಯ? ಇಲ್ಲೊಂದಷ್ಟು ಜನ ಬೇವರ್ಸಿ ನನ್ ಮಕ್ಕಳವ್ರೆ, ಏನವ್ರ ಅಪ್ಪಂದು ತನಿಖೆ ತರ ಮಾತಾಡ್ತಾವ್ರೆ ಲೇ. ನೋಡಿ, ಒಂದಂತೂ ನಿಜ, ಮೂರು ಜನ ರಾಜಕೀಯ ಪಕ್ಷಗಳು ಈ ಒಂದು ಧರ್ಮಸ್ಥಳದ ಅನ್ಯಾಯದ ಸಾವುಗಳಿಗೆ ಮೂರಡಿ ಮಣ್ಣಾಕಲು ಮೂರು ಜನ ನಿಂತವ್ರೆ. ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ನಂಬಿದ್ರೆ, ಸಿದ್ದರಾಮಯ್ಯ ಈ ಒಂದು ತನಿಖೆಗೆ ಮೂರಡಿ ಮಣ್ಣಾಕಕ್ ನಿಂತಿದ್ದಾರೆ. ಮೋಸ್ಟ್ಲಿ DK Shivakumar deal ಮಾಡ್ಕೊಂಡ್ ಬಂದಿರ್ಬೇಕು, ಏನನ್ನ ಮಾಡಿ ಸಿದ್ದರಾಮಯ್ಯನವರೇ ಮುಚ್ಚಿಡ್ಬೇಕಿದು, ನಾನ್ CM ಆಗ್ಬೇಕು ಅಂತ. ನೀನ್ ಏನು ಆಗಲ್ಲ. ಏ Deputy Chief Minister DK Shivakumar, ನಿನಗೆ ಬಡವ್ರ ಶಾಪ, ಆ ಧರ್ಮಸ್ಥಳದಲ್ಲಿ ಸತ್ತೋಗೋರ್ ಶಾಪ ಖಂಡಿತ ತಟ್ಟುತ್ತೆ. DK Shivakumar, ಇದನ್ನೆಲ್ಲ ನೀನೇ ಮಾಡ್ತಾ ಇರೋದು ನಮಗೆ ಗೊತ್ತಿದೆ. We don't mind telling on record. ನೀನು ಉದ್ಧಾರ ಆಗಲ್ಲ DK Shivakumar. ಅಲ್ಲಿ ಸತ್ತಿರುವ ಆತ್ಮಗಳ ಶಾಪ ನಿನಗೆ ತಟ್ಟೆ ತಟ್ಟುತ್ತೆ. ಮೊನ್ನೆ ಮೈಸೂರಲ್ಲಿ ನಿನ್ನ ಗಾಡಿ ಕಾನ್ವಾಯ್ ಇದ್ದಕ್ಕಿದ್ದಂಗೆ ಪಲ್ಟಿ ಹಾಕಂತು, ಆತ್ಮಗಳು ನಿನ್ನನ್ನು ವಾಚ್ ಮಾಡ್ತಾವೆ, ಅವುಗಳ ಶಾಪ ನೀನ್ ತಟ್ಟಿದಿರಲ್ಲ. ನೀನು ಅಲ್ಲಿ ಸರ್ಕಾರಿ ವಕೀಲರಿಗೆ ಹೇಳಿ ಷಡ್ಯಂತ್ರ ಅಂತ ಅಲ್ಲಿ ಪ್ರೆಸೆಂಟ್ ಮಾಡ್ತಾ ಇದೆಯಲ್ಲ, ಆ ಸತ್ತಿರೋ ಆತ್ಮಗಳ ಶಾಪ ನಿಮ್ಮ ಸರ್ಕಾರಕ್ಕೆ, ಕಾಂಗ್ರೆಸ್ ಅವ್ರಿಗೆ, ವಿರೋಧ ಪಕ್ಷದವ್ರಿಗೆ, BJP ಅವ್ರಿಗೆ, JDS ಅವ್ರಿಗೆ, ಮೂರು ಜನಕ್ಕೂ ತಟ್ಟೆ ತಟ್ಟುತ್ತೆ. ಇದ್ರಲ್ಲಿ ಎರಡನೇ ಮಾತೇ ಇಲ್ಲ. ಯಾರಿಗೋಸ್ಕರ ಓಟ್ ಕೇಳ್ತೀರೋ?
ಇವ್ ನಿಖಿಲ್ ಕುಮಾರಸ್ವಾಮಿ ನಮ್ಮಪ್ಪನ ಸಿಎಂ ಆಗ್ಬೇಕು, ಬಾ, ಜನಗಳ ಪರವಾಗಿ ಹೋರಾಟ ಮಾಡ್ಬಾರಯ್ಯ. ನಿಮ್ಮಪ್ಪನ್ ಸಿಎಂ ಆಗ್ಬೇಕು, ಧರ್ಮಸ್ಥಳದಲ್ಲಿ ಕೊಲೆ ಆಗಿರೋದನ್ನೆಲ್ಲ ಮುಚ್ಚಾಕ್ಬೇಕು. ಇಲ್ಲಿ ಕಾಂಗ್ರೆಸ್ ಅಲ್ಲಿ ಡಿ ಕೆ ಶಿವಕುಮಾರ್ ಸಿಎಂ ಆಗ್ಬೇಕು, ಏನೋ ಧರ್ಮಸ್ಥಳದ ವಿಚಾರನ ಮುಚ್ಚಾಕ್ಬೇಕು. ಈಗ ಬಿಜೆಪಿ ಅವರು ವಿಜೇಂದ್ರ ನಾನಾ ಬೇಕು, ಏನೋ ಸಿಎಂ, ಧರ್ಮಸ್ಥಳ ಮುಚ್ಚಾಕ್ಬೇಕು. ಏನು ನ್ಯಾಯ ಕೊಡದಿಲ್ಲ ಆಮೇಲೆ ನೀವು ಯಾವ ಸೀಮೆ ನಾಯಕರು? ನಿಮ್ಮನ್ನ ಯಾಕೆ ಓಟ್ ಹಾಕ್ತಾರೆ ಜನ? 2028ಕ್ಕೆ ಇದೇ question. This is the question people will answer. ನಾವು ಆಯ್ಕೆ ಮಾಡಕ್ ಹೋಗೋರು ಗೂಂಡಾಗಳ, ಕ್ರಿಮಿನಲ್ಗಳ, ಕಾನ್ಸ್ಪಿರೇಟರ್ಸ, ಷಡ್ಯಂತ್ರ ಮಾಡೋರ, ಜನರ ಪರವಾಗಿ ನಿಂತ್ಕೊಳ್ಳದೆ ಏನೋ ಕೊಲೆಗಾರರ ಪರವಾಗಿ ನಿಂತ್ಕೊಂಡ್ರ ಜನ ತೀರ್ಮಾನ ಮಾಡ್ತಾರೆ. ನಿಮ್ಮನ್ನ ಸೋಲ್ಸೇ ಸೋಲಿಸ್ತಾರೆ. ನಿನ್ ಸಿಎಂ ಆಗೋದಲ್ಲ, ಆ ಡೆಪ್ಯೂಟಿ ಸಿಎಂ ಕೂಡ ಉಳಿಸ್ಕೊಳಲ್ಲ. ಆ ಆತ್ಮಗಳ ಶಾಪ ನಿನ್ನ ಸುಮ್ಮನೆ ಬಿಡಲ್ಲ ಡಿ ಕೆ ಶಿವಕುಮಾರ್, ನಿನ್ನನ್ನ ಸುಮ್ಮನೆ ಬಿಡಲ್ಲ. ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ಈ ಎಂಟೈರ್ ಕಾಂಗ್ರೆಸ್ ಅಲ್ಲಿ ಈ ಕೇಸನ್ನ ಮುಚ್ಚಾಕ್ಬೇಕು ಅಂತ ಒಂಟಿ ಕಾಲಲ್ಲಿ ನಿಂತ್ಕೊಂಡಿರೋದು ಡಿ ಕೆ ಶಿವಕುಮಾರ್ ನೀನು. ನಿನ್ನ ಜೊತೆನಲ್ಲಿ ಹೋಮ್ ಮಿನಿಸ್ಟರ್, ನಿನ್ನ ಹೋಮ್ ಮಿನಿಸ್ಟರ್ ಜೊತೆನಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್, ಆ ದಿನೇಶ್ ಗುಂಡೂರಾವ್, ಗೊತ್ತಿಲ್ಲ ಅದೆಷ್ಟು. ಮತ್ತೆ ಇನ್ಯಾವ ಸೀಮೆ ನಾಯಕರು ನೀವೆಲ್ಲ? ನಿಮಗೆ ಯಾಕೆ ಓಟ್ ಹಾಕ್ಬೇಕು? ನೀನ್ ಯಾಕೆ ಸಿಎಂ ಆಗ್ಬೇಕು? ನಾಶವಾಗಿ ಹೋಗ್ಲಿ ಎಲ್ಲಾರು. ಈ ಧರ್ಮಸ್ಥಳ ಕೇಸಲ್ಲಿ ಯಾರ್ಯಾರು ನೀವು ನಾಟಕ ಮಾಡ್ತಾ ಇದ್ರು, ಮುಖವಾಡ ಹಾಕೊಂಡಿದ್ರು, ಷಡ್ಯಂತ್ರ ಮಾಡಿ ಈ ಕೇಸನ್ನ ಮುಚ್ಚಾಕ್ಬೇಕು ಅಂತ ಪ್ರಯತ್ನ ಬೀಳ್ತಿದ್ರು, ಖಂಡಿತವಾಗಿ ನೀವು ನಾಶವಾಗಿ ಹೋಗ್ತೀರಾ. ಆ ಮೇಲೊಬ್ಬ ಭಗವಂತ ಇದ್ದಾನೆ, ನೋಡ್ತಾ ಇದ್ದಾನೆ, ಅವನಂತೂ ಸುಮ್ನೆ ಇರಲ್ಲ. ನನ್ನ ಮನೆಗೆ ಆ ಕೊಡಿಗೆಹಳ್ಳಿ ಇನ್ಸ್ಪೆಕ್ಟರ್ ನುಗ್ಗದ, 15 ದಿವಸದಲ್ಲಿ ಅವನು ಸಿಕ್ಕಾಕೊಂಡ 3 ಲಕ್ಷ ಲಂಚಕ್ಕ. ನೀವು ಸಿಕ್ಕಾಕಂತೀರಾ. ನಾನು ಬಿಟ್ರು ಮೇಲಿರುವ ಶಕ್ತಿ ನಿಮ್ಮನ್ನ ಬಿಡಲ್ಲ, ನಿಮ್ಮನ್ನ ಕಾಡುತ್ತೆ, ಮಲ್ಗಕ್ ಬಿಡಲ್ಲ. ಆ ಸದಾಶಿವನಗರದಲ್ಲಿ ಮಲ್ಕೊಂಬಾರ್ದು ನೀನು, ಹಂಗೆ ಮಲ್ಕೊಂಡಿತ್ತವನೇ ನಿದ್ದೆ ಇಲ್ದಿರ ಕೊರಗಬೇಕು. This is what the no feelings what I am carrying. ಎಷ್ಟು ಮಟ್ಟದ ಷಡ್ಯಂತ್ರ ಮಾಡ್ತಿರೋ, ನಮ್ಮ ಸರ್ಕಾರ ನಮ್ಮ ಓಟನ್ನು ತಗೊಂಡು ಸುಳ್ಳು ಹೇಳಿ ಲೂಟಿ ಮಾಡ್ತೀರಾ, ನಮ್ಮ ಟ್ಯಾಕ್ಸ್ ಗಳನ್ನ 4 ಲಕ್ಷ ಕೋಟಿ ಏನೋ ತಿಂದಾಕ್ತೀರಾ, ವರ್ಷದ ಬಜೆಟ್ ಜೊತೆನಲ್ಲೇ ಸಾಲಗಳು ಮಾಡಿರ್ತೀರಾ 8 ಲಕ್ಷ ಕೋಟಿ. ಯಾರು ನಿಮ್ ತಾತ ತೀರ್ಸನ ಕರ್ನಾಟಕದಲ್ಲಿ? ಅಲ್ಲಿ ಮೋದಿ 200 ಲಕ್ಷ ಕೋಟಿ ಏನ್ರೋ ಮಾಡಕ್ ಕೊಟ್ಟಿದ್ದೀರಾ ಭಾರತವನ್ನ, ಕರ್ನಾಟಕವನ್ನ? ಜನರ ಕೈಗೆ ಚಿಪ್ಪಲ್ಲ, ಭಿಕ್ಷೆ ಬೇಡ ತಿನ್ನೋ ಮಟ್ಟಕ್ಕೆ ಮಾಡಿಟ್ಟಿದ್ದೀರಾ. ಈಗ ನೋಡಿದ್ರೆ ಆ ಧರ್ಮಸ್ಥಳ ವಿಚಾರ ಮಾಡಬಾರ್ದು ಅನ್ಯಾಯ ಮಾಡ್ತಾ ಇದ್ದೀರಲ್ಲೋ. ಒಂದ್ ಕಡೆ ವಿರೋಧ ಪಕ್ಷದವರು ಓಪನ್ ಆಗಿ ಬೀದಿನಲ್ಲಿ ಡ್ಯಾನ್ಸ್ ಮಾಡ್ತಾರೆ. ಅವನು ವಿಷಯ ಹಿಂಗೆ ಡ್ಯಾನ್ಸ್ ಮಾಡ್ಕೊಂಡು ಏನು ಏನ್ ಡ್ಯಾನ್ಸು? ಅವ್ರ ಹೆಂಡತಿ ಮಕ್ಳೇನಾದ್ರೂ ಈ ತರ ಸತ್ತೋಗಿದ್ರೆ ಖಂಡಿತವಾಗಿ ಈ ತರ ಡ್ಯಾನ್ಸ್ ಮಾಡ್ತಾ ಇರ್ಲಿಲ್ಲ. ಒಂದು ಮೂಲೆಯಲ್ಲಿ ತಲೆ ಮೇಲೆ ಕೈ ಕೊಂದು ಕೂತ್ಕೊಂಡ್ರರು. ಯಾರ ಹೆಂಡತಿ ಮಕ್ಳು ಸತ್ತಿಲ್ವಲ್ಲ, ಯಾರು ಸತ್ತಿಲ್ವಲ್ಲ, ಸಾಯೋದ್ ಬೇಡ ಯಾರನ್ನು, ನಾವ್ ಯಾರಿಗೂ ಸಾವು ಬಯಸಲ್ಲ, ಸತ್ತಿರೋರಿಗೆ ನ್ಯಾಯ ಕೊಡ್ಸು ಅಂತ ಏನ್ ಡ್ರಾಮಾ ಮಾಡ್ತಿರೋ ನೀವೆಲ್ಲ? ಜೆಡಿಎಸ್ ಅವರು ಬರದೇ ಇಲ್ಲ, ಕಾಂಗ್ರೆಸ್ ಅವರು ಹೈಕೋರ್ಟ್ ಅಲ್ಲಿ ದಿಕ್ ತಪ್ಪಿಸ್ತೀರಾ. ಈಗ ಷಡ್ಯಂತ್ರ ಮಾಡಿ ಮತ್ತೆ ಆ ಏಳು ಸಿಕ್ಕಿದ್ಯಲ್ಲ, ನಾನು ಕೂಡ ನಮ್ದು ಒಂದು ಕಂಪ್ಲೇಂಟ್ ಇದೆ ಗೋವಾದು.
ಎಲ್ಲ ಸಿ ರಿಪೋರ್ಟ್ ಹಾಕಿದ್ದಾರೆ. ಹಂಗಾರೆ ಸರ್ಕಾರ ಖುದ್ದು ಕೊಲೆಗಾರರ ಪರವಾಗಿ ನಿಂತ್ಕೊಂಡು ಹೈಕೋರ್ಟ್ ಅಲ್ಲಿ ಕೇಸನ್ನ ಷಡ್ಯಂತ್ರ ರೂಪದಲ್ಲಿ ಮುಗ್ಸಕ್ ನಿಂತಿದ್ದೀರಾ? ಖಂಡಿತವಾಗಿ ಸಾಧ್ಯ ಇಲ್ಲ. ಮಾಡಿ, ನನಗೆ ಗೊತ್ತು. ಅದಕ್ಕೆ ಕರ್ಕೊಂಬಂದು ಪೊನ್ನಣ್ಣನ ಕೈಲಿ ಹೇಳ್ಸಿದ್ರ ಸಿಎಂ ಲೀಗಲ್ ಅಡ್ವೈಸರ್ ಪೊನ್ನಣ್ಣ ಮುಗ್ಸೋದು ಅಂದ್ರೆ ಇದೇನೇನಾ? ಆಯ್ತು ಬಿಡಿ, ಅರ್ಥ ಆಯ್ತು. ನೀವೆಲ್ಲ ಶಕ್ತಿವಂತರಲ್ಲೇನಪ್ಪ, ಪರವಾಗಿಲ್ಲ. ಮೇಲೊಬ್ಬ ಭಗವಂತ ಇದ್ದಾನೆ, ಆ ಭಗವಂತ ಎಲ್ಲ ನೋಡ್ತಾ ಇದ್ದಾನೆ. ನೀವುಗಳು ಮಾಡ್ತಾ ಇರೋ ಎಲ್ಲ ಹಲ್ಕಾ ಕೆಲ್ಸಗಳನ್ನ ನೋಡ್ತಾ ಇದ್ದಾನೆ. ಕಾಂಗ್ರೆಸ್ ಸರ್ಕಾರ ಕೊಲೆಗಾರರ ಪರವಾಗಿ, ಆ ಆ ಪಾಪ ಯಾರೋ ಬಂದು, ಆ ಭೀಮಾ ಬಂದ, ಪೂರ್ತಿ ಸತ್ಯ ಹೇಳಿಲ್ಲ ಅವ್ನ್ ಪರವಾಗಿಲ್ಲ, ಬಟ್ ಸತ್ಯ ಇದೆಯಾ? ಅವನು ಹೇಳಿದ್ದು ಊತ ಹಾಕಿದ್ದಾರೆ, ಕೊಂದು ಊತ ಹಾಕ್ತಾ ಇದ್ರು, ಸಿಕ್ಕಿದ್ಯಲ್ಲ ಈಗ. ಅದೇನ್ ಸ್ಮಶಾನನಾ? ಬಂಗ್ಲೆಗುಡ್ಡ ಸ್ಮಶಾನನಾ? ಏನೋ DC ಅವರ ರೆಕಾರ್ಡ್ ಅಲ್ಲಿ ಸ್ಮಶಾನ ಅಂತ ಇದೆಯಾ ಅದು? ಕಾಡು ಹೋಗಿ ಹೆಂಗೆ ಸ್ಮಶಾನ ಆಗ್ಬಿಡ್ತು? ಹೆಂಗ್ ಸ್ಮಶಾನ ಆಗ್ಬಿಡ್ತು? ನಮ್ಮ ತೆರಿಗೆ ಹಣನ 4 ಲಕ್ಷ ಕೋಟಿ ವರ್ಷಕ್ಕೊಂದ್ಸತಿ ನುಂಗಾಕೋದು. ಕರ್ನಾಟಕದ 4 ಲಕ್ಷ ಕೋಟಿ ಬಜೆಟ್ ನುಂಗೋ ನುಂಗೋ ನುಂಗೋ. ಈಗ ಬಿಜೆಪಿ ಅವ್ರು ಕದ್ದವ್ರೆ ಅಂತ ಕಾಂಗ್ರೆಸ್ ಅವ್ರ ಪ್ರಚಾರ. ನಾಚಿಕೆ ಆಗಲ್ಲ ನಿಮ್ಗೆ? ನೀವಿಬ್ರು ಒಂದೇ, ಕಾಂಗ್ರೆಸ್ ಬಿಜೆಪಿ ಇಬ್ರು ಒಂದೇ. ಜೆಡಿಎಸ್ ಅವರು ಈ ಕಡೆ ಅತ್ತೆ ಸಿಕ್ಕರೆ ಅತ್ತೆ ಕಡೆ, ಸೊಸೆ ಸಿಕ್ಕರೆ ಸೊಸೆ ಕಡೆ. ಇವರು ಬಿಜೆಪಿ ಸಿಕ್ಕರೆ ಅವ್ರ ಜೊತೆ ಸರ್ಕಾರ ಮಾಡ್ತಾರೆ ಜೆಡಿಎಸ್ ಅವರು. ಈ ಕಡೆ ಕಾಂಗ್ರೆಸ್ ಸಿಕ್ಕರೆ ಇಬ್ಬರ ಕಡೆನೂ ಅಡ್ಜಸ್ಟ್ಮೆಂಟ್, ಇಬ್ಬರ ಕಡೆನೂ ಇರೋದೆ. ಆಹಾ, ಎಂತ ರಾಜಕೀಯ ಹೊಲಸು ರಾಜಕೀಯವನ್ನ ಕರ್ನಾಟಕದಲ್ಲಿ ನಾವು ನೋಡ್ತಾ ಇದೀಯ. ಇದಕ್ಕೋಸ್ಕರ ನಾವೆಲ್ಲ ಬದಲಾವಣೆ ಮಾಡಬೇಕು. 2028ಕ್ಕೆ ಬಡವರ ಮಕ್ಕಳನ್ನ MLA ಮಾಡಬೇಕು, ಬಡವರ ಮಕ್ಕಳನ್ನ MP ಮಾಡಬೇಕು, ಗ್ರಾಮ ಪಂಚಾಯತಿ ಮೆಂಬರ್ ಮಾಡಬೇಕು. ಹಣ ಇಲ್ಲದೆ ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಆಗ್ಬಲ್ಲ ಅನ್ನೋದನ್ನ ಪ್ರೂವ್ ಮಾಡಕ್ಕೋಸ್ಕರ ನಾನು ನಿಂತಿರೋದು. ಹಣ ಇಲ್ಲದೆ ನಾನು ಕುಮಾರಸ್ವಾಮಿ ಮಗನಲ್ಲ ಅಂದ್ರು ನಾನೊಬ್ಬ ತಾಲೂಕ್ ಪಂಚಾಯತಿ ಮೆಂಬರ್ ಆಗ್ತಾರೆ ಬಡವ್ರ ಮಕ್ಕಳು ತೋರಿಸ್ಬೇಕಾಗಿದೆ. ನಾವು ಇನ್ ಮುಂದೆ ಮುಂದೆ ಗ್ರಾಮ ಪಂಚಾಯತಿ ಎಲೆಕ್ಷನ್ಗಳು ಬರ್ತವೆ, ನಿಂತ್ಕೊಳ್ರಿ, ಬಿಡಬೇಡಿ. ಈ ರಾಜಕಾರಣಿಗಳು ಹೊಲಸು. ನಾಳೆ ದಿವಸ ನಿಮ್ಮೆಂಡ್ರು ಮಕ್ಕಳು ಸತ್ತೋದ್ರು ಕೂಡ ನ್ಯಾಯ ಕೊಡಲ್ಲ. ಫರ್ಗೆಟ್ ಅಬೌಟ್ ಗಿವಿಂಗ್ ನಮ್ಗೇನಾದ್ರು ಏನೋ ಪಂಚ ಗ್ಯಾರಂಟಿಗಳು, ಅವ್ರ ಅಜ್ಜಿ ತಲೆ ಗ್ಯಾರಂಟಿಗಳು, ನ್ಯಾಯ ಕೊಡಕ್ಕೆ ಯೋಗ್ಯತೆ ಇಲ್ದವರು ಯಾವ ಗ್ಯಾರಂಟಿ ಕೊಟ್ರೆ ಏನ್ ಪ್ರಯೋಜನ? ಸಿದ್ದರಾಮಯ್ಯ ಇಷ್ಟೊಂದು ಮೋಸ ಮಾಡ್ತಾರ? ಮೋಸ ಮಾಡ್ತಾ ಇದ್ರೆ ಕೂತ್ಕೊಂಡು ನೋಡ್ತಾರ ಸಿಎಂ ಈ ವ್ಯಕ್ತಿನ? ಈ ವ್ಯಕ್ತಿಗೆ ನಾವೆಲ್ಲ ಓಟ್ ಹಾಕಿದ್ರ? ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡದಂತ ಸರ್ಕಾರ, ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಸತ್ತಿದ್ರೆ ಮುಚ್ಚಾಕಕ್ಕೆ ನಿಂತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ನೀವೆಲ್ಲ ಓಟ್ ಹಾಕಿದ್ರೆ ಯೋಚನೆ ಮಾಡಿ. ಬಿಜೆಪಿ ಅವ್ರು ಏನು ಕಡಿಮೆ ಇಲ್ಲ. ಒಂದೇ ನಾಣ್ಯದ ಎರಡು ಮುಖಗಳು. ಕಾಂಗ್ರೆಸ್ ಒಂದು ಮುಖ, ಏನೋ ಬಿಜೆಪಿ ಒಂದು ಮುಖ, ಇಬ್ರು ಅದೇ ವಸ್ತು.
ಅವರಲ್ಲೂ ವ್ಯಾಪಾರಸ್ಥ ಮನೋಭಾವ, ದುಡ್ಡು ಮಾಡಬೇಕು, ನಿಮ್ಮ ದುಡ್ಡನ್ನ ತಿನ್ಬೇಕು, ನಿಮ್ಮ ಓಟಲ್ಲಿ ಸರ್ಕಾರ ನಡೆಸಬೇಕು, ಒಳ್ಳೊಳ್ಳೆ ಹೆಲಿಕಾಪ್ಟರ್ ಓಡಾಡ್ಬೇಕು, ಸಾವಿರಾರು ಕೋಟಿ ಡಿಕ್ಲೇರ್ ಮಾಡ್ಕೊಬೇಕು, ಮಜಾ ಮಾಡ್ಬೇಕು, ರೈತರು ಭೂಮಿ ಕಿತ್ಕೊಂಡು ಲೇಔಟ್ ಮಾಡ್ಬೇಕು. ಡಿ.ಕೆ. ಶಿವಕುಮಾರ್ಗೆ 3 ವರ್ಷ ಆಯ್ತು ಬೆಂಗಳೂರು ಕೊಟ್ಟು, ಗಬ್ಬು ವಾಸನೆ ಹೊಡಿತದೆ, ಬರೀ ತೂತುಗಳು, ರೋಡ್ ತುಂಬಾ ತೂತುಗಳು, ತೂತುಗಳು ಮುಚ್ಚಲ್ಲ ಡಿ.ಕೆ. ಶಿವಕುಮಾರ್, ಬರೀ ತೂತುಗಳು, ಬರೀ ಗುಂಡಿಗಳು, ಬೆಂಗಳೂರು ತುಂಬಾ ಬರೀ ಕಸ. ಕಸ ಕೇಳಿದ್ರೆ ನಾವೇನು ಮಾಡೋಕ್ಕಾಗಲ್ಲ. ಏನ್ ಮಾಡಿಲ್ಲ ಅಂದ್ರೆ ಮತ್ತೆ ಇನ್ಚಾರ್ಜ್ ಏನಕ್ಕಾಗಿದ್ಯಾ? ರಾಜೀನಾಮೆ ಕೊಟ್ಟು ಹೋಗಪ್ಪ, ಹೋಗು, ಯಾರು ಬೇಡ ಅಂದಿದ್ದು? ಅದು ಮಾಡಲ್ಲ, ನನ್ ಸಿಎಂ ಆಗ್ಬೇಕು. ಏನಕ್ಕೆ? ಕರ್ನಾಟಕನ ರುಬ್ಬಿ ತಿನ್ನಕ? ಈಗ ಬೆಂಗಳೂರಿನ ರುಬ್ಬಿ ತಿಂದಿದ್ದಾಯ್ತು, ಈಗ ಕರ್ನಾಟಕನ ರುಬ್ಬಿ ತಿನ್ಬೇಕಾ? ಯಾಕೆ? Why? Can you explain? ಯಾಕೆ ಕೊಲೆ ಈ ಒಂದು ಕೇಸನ್ನ ಮುಚ್ಚಾಕಕ್ಕೆ ಕಾಂಗ್ರೆಸ್ ಸರ್ಕಾರ ನಿಂತಿದ್ದು ಎಕ್ಸ್ಪ್ಲೈನ್ ಮಾಡಕ್ಕಾಗತ್ತಾ? ನಿಮ್ಮನ್ನು ಸೋಲಿಸ್ತಾರೋ? 2028ಕ್ಕೆ 20 ಸೀಟ್ ಬರಲ್ಲ ನೀವು, 20 ಸೀಟ್ ದಾಟಲ್ಲ ಕಾಂಗ್ರೆಸ್ ಅವರು, ಬರ್ದಿಟ್ಕೊಳ್ಳಿ, ನಾಶವಾಗಿ ಹೋಗ್ತೀರಾ. ಡಿ.ಕೆ. ಶಿವಕುಮಾರ್ ಅಲ್ಲ, ನಿಮ್ಮ ಮೆಜಾರಿಟಿ ಆಫ್ ಎಲ್ಲ ನಾಯಕರು ಸೋಲ್ತಾರೆ. ಯಾವ ಯಾವ ನೀವು ಷಡ್ಯಂತ್ರ, ಇನ್ಕ್ಲೂಡಿಂಗ್ ಪೊನ್ನಣ್ಣ ಸೋಲ್ತಾನೆ, ಬರ್ದಿಟ್ಕೊಳ್ಳಿ. He might be our colleague. ಇದೊಂದೇ ಸತಿ ನೀನು ಪೊನ್ನಣ್ಣ, ಇದೊಂದೇ ಸತಿ ನೀನು MLA, next time ನೀನು ಸೋಲ್ತೀಯ. ಯಾವ ಮಟ್ಟದ ಷಡ್ಯಂತ್ರ ಮಾಡ್ತಾ ಇದೀವಿ ಕೇಸನ್ನ ಮುಚ್ಚಾಕಕ್ಕೆ ನೀವೆಲ್ಲ ಸೇರ್ಕೊಂಡು. ಕಾಂಗ್ರೆಸ್ ಸರ್ಕಾರ ಹೈಕೋರ್ಟ್ ಅಲ್ಲಿ ಜಗದೀಶ್ ಅವ್ರನ್ನ ನಿಲ್ಸ್ಕೊಂಡು ಷಡ್ಯಂತ್ರ ಅಂತೇಳಿ, ಮತ್ತೆ ಏಳು ಏಳು ಬಾಡಿ ಸಿಕ್ಕಿದ್ದಲ್ಲ, ಅದೇನು 1984ರಲ್ಲಿ ಹೆಗ್ಗಡೆ ಅವ್ರು ಇರ್ಬೇಕಾ? ಹೆಗ್ಗಡೆ ಅವರ ಸಮಯದಲ್ಲಿ ಇದು ಧರ್ಮಸ್ಥಳ ವಿಚಾರ ಚರ್ಚೆ ಆಗುತ್ತೆ. ನಿಮ್ಮದೇ ಸರ್ಕಾರ ಉಗ್ರಪ್ಪನವರ ಕಮಿಟಿ 2016ರಲ್ಲಿ ಕೊಟ್ಟಿರೋ ರಿಪೋರ್ಟ್ ಅಲ್ಲಿ ಧರ್ಮಸ್ಥಳ ಬೆಳ್ತಂಗಡಿಲಿ ನಡೆದಿರುವ ಕೊಲೆಗಳು, ಮಿಸ್ಸಿಂಗ್ ಕೇಸ್ಗಳ ನಮೂದನೆ ಇದೆ. There is on record. ಒಂದು ಕಡೆ ಸೆಷನ್ ಅಲ್ಲಿ 1984ರಲ್ಲಿ, ಎರಡನೇದು ಉಗ್ರಪ್ಪನ ರಿಪೋರ್ಟ್ 2016, 2001ರಿಂದ 2016ರವರೆಗೂ ಲಂಕೇಶ್ ಪತ್ರಿಕೆ ಸೀರೀಸ್ ಆಫ್ ಆರ್ಟಿಕಲ್ಸ್ ಬರ್ದಿದ್ದಾರೆ ಆ ಧರ್ಮಸ್ಥಳದಲ್ಲಿ ನಡೀತಾ ಇರುವಂತ ಅನ್ಯಾಯದ ಬಗ್ಗೆ. ಹಂಗಾರೆ ಇದ್ಯಾವ್ದು ರೆಕಾರ್ಡೇ ಅಲ್ವಾ? ಇದ್ಯಾವ್ದು ರೆಕಾರ್ಡೇ ಅಲ್ಲ, ಸರ್ಕಾರದ ರೆಕಾರ್ಡ್ ರೆಕಾರ್ಡೇ ಅಲ್ಲ. ನಮಗ್ ಗೊತ್ತಿಲ್ಲ ಸ್ನೇಹಿತರೆ, ನೀವೆಂತ ದರಿದ್ರ ಸರ್ಕಾರಗಳನ್ನ ನೀವು ಓಟ್ ಮಾಡಿದ್ದೀರಾ. ನ್ಯಾಯ ಕೊಡಕ್ಕಾಗದಂತ ಸರ್ಕಾರಗಳು ಇವತ್ತು ನಮ್ಮ ಮುಂದೆ ನಿಂತ್ಕೊಂಡಿದೆ. ಖುದ್ದು ಸಿದ್ದರಾಮಯ್ಯ ಅನ್ಯಾಯ ಮಾಡಕ್ಕೆ ಮೂಡ ಒಂದ್ ಕಡೆ ಮೂಡ ಮುಚ್ಚೋದ್ಮೇಲೆ ಈಗ ಶುರು ಧರ್ಮಸ್ಥಳ. ಧರ್ಮಸ್ಥಳಕ್ಕೆ ಎಳ್ಳು ನೀರ್ ಬಿಡಕ್ಕೆ ಕಾಂಗ್ರೆಸ್ ಸರ್ಕಾರ ಖುದ್ದು ನಿಂತ್ಕೊಂಡಿದೆ. ಯಾವ ಸೀಮೆ ಸುಮ್ಮನಪ್ಪ, ನಿನಗೆ ಸುಸ್ತಾಗಿಲ್ಲ ಬಿಡೋ. ಏನ್ ಶಂಟಾರ್ಯ ಕಲ್ಸಿ ಏನೋ ಮೆಸೇಜ್ ಆಗ್ತಾ ಇದೆ. ಆಹಾ, ಎಂತ ಬೇವರ್ಸಿ ಕಣೋ ನೀನು. ಆಹಾ, ಮಖ ನೋಡಿ ಹೆಂಗಿದೆ. ತೊಲಗೋಗು, ಏನಕ್ಕೆ ಬತ್ತೀಯ ಇಲ್ಲಿ? ನಾವೇನ್ ಹೇಳಿದ್ವಾ?
ಇನ್ಯಾವ ಸ್ನೇಹಿತರೆ, this is not the fact. We wanted to tell you that ನಾವು ನಿಮ್ಗೆ ಹೇಳಕ್ ಏನು ಅಂತಂತಂದ್ರೆ, ಖಂಡಿತವಾಗಿ ಖಂಡಿತವಾಗಿ ಎಲ್ಲಾ ಇಲಾಖೆಗಳು ಭ್ರಷ್ಟಾಚಾರದಲ್ಲಿ ಮುಳುಗಿ ಬರ್ತಾ ಇದೆ. ನೋಡ್ದಲ್ಲ, ಪೊಲೀಸ್ ಇಲಾಖೆನೆ, ಬೆಂಗಳೂರು ಪೊಲೀಸ್ ಇಲಾಖೆನಲ್ಲಿ ಇವನು ಸೂರ್ಯನಗರ ಇನ್ಸ್ಪೆಕ್ಟ್ರು 1 ಕೆಜಿ ಚಿನ್ನನ ಹೆಂಡತಿಗೆ ಒಡವೆ ಮಾಡಿಸ್ಕೊಡ್ತಾನೆ. ಚಾಮರಾಜಪೇಟೆ ಜಮೀರ್ ಅಹಮದ್ ಖಾನ್ ಕಾನ್ಸ್ಟಿಟ್ಯೂನ್ಸಿಲಿ ಪೊಲೀಸರು ಖುದ್ದು 11 ಜನ ಪೊಲೀಸರು, ಒಬ್ಬ ಇನ್ಸ್ಪೆಕ್ಟರ್ ಮಂಜ ಡ್ರಗ್ಸ್ ಮಾರಿ ತಿಂಗಳು ತಿಂಗಳು 2-2 ಲಕ್ಷ ಸಂಪಾದನೆ ಮಾಡ್ತಾರೆ. ಕೊಡಗಳ್ಳಿನಲ್ಲಿ ಸಿವಿಲ್ ಡಿಸ್ಪ್ಯೂಟ್ ಅಲ್ಲಿ ಏನೋ ಕೇಸ್ಗಳು ಹಾಕೊಂಡು ದುಡ್ಡು ಮಾಡೋ ಅಂತ ಅವ್ನು ಮುತ್ತುರಾಜ್ ಅಂತವ್ರು. ಆಮೇಲೆ ಏರ್ಪೋರ್ಟ್ ಅಲ್ಲಿ ರನ್ಯಾ ರಾವ್ಗೆ ವರ್ಷಾನ್ಗಟ್ಲೆ ಸರ್ಕಾರಿ ಕಾರ್ ಕೊಟ್ಬಿಟ್ಟು ಆ ಚಿನ್ನನ ಸ್ಮಗಲ್ ಮಾಡಿಸಿದಂತ ಗಣನೀಯ ಪೊಲೀಸ್ ಇಲಾಖೆ, ಗಣನೀಯ ಕಾಂಗ್ರೆಸ್ ಸರ್ಕಾರ ಇದು. ಯಾರ ಮಾತನ್ನ ಕೇಳ್ತಾರೆ ಇವರು? ಯಾರ ಮಾತನ್ನ ಕೇಳ್ತಾರೆ? ರೇ, ರನ್ಯಾ ರಾವ್ ಸ್ಮಗ್ಲಿಂಗ್ ಮಾಡಿದ್ದು ಸರ್ಕಾರಿ ಕಾರ್ ಇಟ್ಕೊಂಡು, ಸರ್ಕಾರಿ ಕಾರ್ ಇಟ್ಕೊಂಡು ಸ್ಮಗ್ಲಿಂಗ್ ಮಾಡಿದಾಳೆ. ಇವರು ಪೊಲೀಸ್ ಇಲಾಖೆಯವರು ಯಾವ ಇಂಟೆಲಿಜೆನ್ಸಿ ಇಲ್ಲ. ಈ ಇಂಟೆಲಿಜೆನ್ಸ್ ಯಾರನ MLA, ಯಾರನ ಗರ್ಲ್ ಫ್ರೆಂಡ್ ಜೊತೆ ಹೋದ್ಲಾ, ಎಲ್ಲನ ಕ್ಯಾಮ್ರಾ ಇಡಕ್ಕಾಗತ್ತಾ? ಇದಕ್ಕೆ ಇಂಟೆಲಿಜೆನ್ಸಿ. ಅದು ಸಾರ್ವಜನಿಕ ಹಿತಾಸಕ್ತಿ ಇಲ್ಲ. ಯಾವನಾದ್ರೂ ಯಾವಳ ಜೊತೆ ಮಲ್ಗವಳ, ಅವನ್ ಏನೋ ಪರ್ಸನಲ್ ರಿಲೇಶನ್ಶಿಪ್ ಇದೆಯಾ, ಇದಕ್ಕೆ ಇಂಟೆಲಿಜೆನ್ಸಿ ಬಳಸೋದು. ಸರ್ಕಾರದಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಇಂಟೆಲಿಜೆನ್ಸಿ ವರ್ಕೇ ಆಗಲ್ಲ. ಯಾಕಂದ್ರೆ ಆ ನನ್ ಮಕ್ಕಳಿಗೂ ಇಂಟೆಲಿಜೆನ್ಸ್ ಕೆಲಸ ಮಾಡೋ ಕೆಲಸನೇ ಇಲ್ಲ. ಇದು ಈ ಮಟ್ಟಕ್ಕೆ ನಮ್ಮ ದೇಶದ ಪ್ರಗತಿಯಾಗಿದೆ, ರಾಜ್ಯದ ಪ್ರಗತಿಯಾಗಿದೆ. ಆಳುವವರೇ ಕಳ್ಳರಾಗಿದ್ದಾರೆ, ಆಳುವವರೇ ಷಡ್ಯಂತ್ರ.